ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಬೆಳಗ್ಗೆ ಚಪಾತಿ ಹಿಟ್ಟನ್ನು ಕಲಸಿದ್ದೆ ರೀ. ಕಲಸೋ ಮುಂದೆ ಸ್ವಲ್ಪ ಹಿಟ್ಟು ಜಾಸ್ತಿನೇ ಆಯಿತು. ಆಮೇಲೆ ಸಂಜೆಗೆ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನಂಗಾಗಿತ್ತು. ಬಟ್ ಆ ಹಿಟ್ಟನ್ನು ನಾನು ಕಲಸಿದ ಹಿಟ್ಟನ್ನು ವೇಸ್ಟ್ ಮಾಡೋಕ್ಲೇ ಇರಲಿಲ್ಲ. ಅದರಿಂದನೇ ಒಂದು ಹೊಸ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿ ಮತ್ತು ಕಡಿಮೆ ಎಣ್ಣೆ ಬಳಸಿ ಮಾಡ್ತಾಯಿದ್ದೀನಿ. ಒಮ್ಮೆ ನೀವು ಇದನ್ನು ಮಾಡ್ಕೊಂಡು ತಿಂದರೆ ಖಂಡಿತ ಹಿಟ್ಟನ್ನು ಉಳಿಸ್ಬಿಟ್ಟು ಮಾಡ್ತೀರಿ. ನನ್ನ ರೀತಿಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿ. ಚಪಾತಿ ಮಾಡಿ ಹಿಟ್ಟು ಎಕ್ಸ್ಟ್ರಾ ಉಳಿದಿತ್ತು ರೀ. ನೋಡಿ, ಡೈಲಿ ಚಪಾತಿಗೆ ಯಾವ ರೀತಿ ಹಿಟ್ಟನ್ನು ಮೆತ್ತಗಾಗಿ ಕಲಸಿರ್ತಿರಲ್ಲ ಅದೇ ರೀತಿಯೇ ನೋಡಿರಿ. ಈಗ ಇದರಿಂದನೇ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ, ತುಂಬ ಟೇಸ್ಟಿಯಾಗಿರುವಂಥ. ಈಗ ಇದನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನಾದ್ಕೋತೀನಿ ರೀ ಇದನ್ನು ಹಿಟ್ಟನ್ನು. ನೀವು ಇದನ್ನು ಚಪಾತಿ ಮಾಡೋ ತಗಡ ಮೇಲೂ ಮಾಡ್ಬೋದು, ಅಥವಾ ಹೋಳಿಗೆ ಶೀಟ್ ಮೇಲೂ, ಇಲ್ಲ ಗ್ಯಾಸ್ ಕಟ್ಟಿ ಮೇಲೆ ಡೈರೆಕ್ಟಾಗಿನೂ ಲಟ್ಸ್ಕೊಬೋದು. ನೋಡಿ, ಇನ್ನೊಂದು ಸ್ವಲ್ಪ ನಾದ್ಕೊಂಡಿದ್ದೀನಿ ರೀ. ಈಗ ಅಗದಿ ಸಣ್ಣ ಸಣ್ಣ ಉಳ್ಳಿಗಳನ್ನ ಮಾಡ್ಕೋತೀನಿ. ಈಗ ಪೂರಿಗೆ ಎಷ್ಟು ಹಿಟ್ಟನ್ನು ತಗೋತಿರಲ್ಲ ಅಷ್ಟನ್ನು ತಗೋರಿ, ಇಲ್ಲಾಂದ್ರೆ ಅದಕ್ಕಿಂತ ಕಡಿಮೆ ತೊಗೊಂಡ್ರೂ ನಡೀತದೆ. ಆದಷ್ಟು ಎಷ್ಟು ಉಳ್ಳಿ ಸಣ್ಣದು ಯಾಕೆ ತೊಗೋಬೇಕಂತ ಹೇಳ್ತಾ ಇದ್ದೀನಿ ಅಂದ್ರೆ ಅದನ್ನು ತೆಳುವಾಗಿ ಲಟ್ಸ್ಕೋಬೇಕು. ಅದಕ್ಕೆ ಸಣ್ಣ ಸಣ್ಣ ಉಳ್ಳಿಗಳನ್ನ ತಗೋರಿ. ನೋಡಿ, ಎರಡು ಉಳ್ಳಿಗಳನ್ನ ಸಣ್ಣ ಸಣ್ಣನೇ ಮಾಡಿ ತೋರಿಸಿದ್ದೀನಿ. ಈಗ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿ, ಇದನ್ನು ಹಿಟ್ಟು ಹಚ್ಚಿಬಿಟ್ಟು ತೆಳುವಾಗಿ, ಇಲ್ಲ ಗ್ಯಾಸ್ ಕಟ್ಟಿ ಮೇಲೆ ನೀವು ಆ ರೀತಿ ಬೇಕಂದ್ರೆ ಅಲ್ಲೇ ಲಟ್ಸ್ಕೊರಿ. ನಾನು ಇದೇ ಚಪಾತಿ ಮಾಡೋ ತಗೊಂಡು ಮತ್ತು ನೋಡಿರಿ, ರೌಂಡಾಗೆಲ್ಲ ಉದ್ದಾಗಿನೇ ಲಟ್ಸ್ಕೊರಿ. ಈಗ ಕರ್ಚಿಕಾಯಿಗೆ ಎಲೆ ಅದು ಲಟ್ಟಿಸ್ತಿರ್ತೀವಲ್ಲ ಅಥವಾ ಕರಿಗಡಬಗದು ಅದೇ ರೀತಿಯೇ, ಆದ್ರೆ ತೆಳುವಾಗಿನೇ ಲಟ್ಸ್ಕೋಬೇಕು. ಮತ್ತು ಯಾಕೆ ರೌಂಡಾಗಿ ಲಟ್ಸ್ಬಾರ್ದು ಅಂತ ಹೇಳಿ ನಾನು ಆಮೇಲೆ ಹೇಳ್ತೀನಿ ರೀ. ನೋಡಿ, ಈ ರೀತಿ ಏನು ಮಾಡಿರಿ, ತೆಳುವಾಗಿನೇ ಲಟ್ಸ್ಕೊರಿ. ನೋಡಿ, ಎಲೆ ಏನು ಹೇಳಬೇಕು, ಆದಷ್ಟು ಅತಿ ತೆಳುವೂ ಇರ್ಬೇಕು ರೀ ಅದು, ಅವಾಗನೇ ಟೇಸ್ಟ್ ಚೆನ್ನಾಗಿ ಬರ್ತದೆ. ದಪ್ಪ ದಪ್ಪಾಗಿ ಲಟ್ಟಿಸ್ಬೇಡ್ರಿ. ನೋಡಿರಿ, ಇಲ್ಲ ನೋಡ್ರಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ತೆಳುವಾಗಿನೇ ಲಟ್ಸ್ಕೊಂಡಿದ್ದೀನಿ. ಇದೇ ರೀತಿಯೇ ನೀವು ತೆಳುವಾಗಿ ಲಟ್ಸ್ಕೊರಿ. ಇಲ್ಲಿ ಏನು ಮಾಡ್ಕೊಂಡಿದ್ದೀನಿ ನಾನೀಗ ಒಂದು ಪೆನ್ಸಿಲನ್ನು ತೊಗೊಂಡಿದ್ದೀನಿ ರೀ. ಈ ರೀತಿ ನೋಡಿ, ಪೆನ್ಸಿಲನ್ನು ಇಟ್ಟು ರೋಲ್ ಮಾಡೋಣ ರೀ. ಈಗ ನೋಡಿ, ಉದ್ದಾಗಿ ಲಟ್ಸ್ಕೊಂಡ್ರೆ ಅಷ್ಟೇ ಈ ರೀತಿ ಪೆನ್ಸಿಲಾಗಿ ರೋಲ್ ಮಾಡಿ ಆ ಪೆನ್ಸಿಲನ್ನು ಏನು ಮಾಡ್ಬೋದು, ತಗೋಬೋದು. ನೀವು ರೌಂಡಾಗಿ ಲಟ್ಟಿಸ್ಬಿಟ್ಟಿವಿ ಅಂದ್ರೆ ಏನಾಗ್ತದೆ ರೀ, ಆ ಪೆನ್ಸಿಲ್ ಎಲ್ಲನೂ ಕವರ್ ಆಗಿಬಿಡ್ತದೆ, ಅವಾಗ ಪೆನ್ಸಿಲ್ ತಗೊಳಕ್ಕೆ ಬರೋದಿಲ್ಲ. ಈಗ ನೋಡಿ, ಒಂದು ಸ್ವಲ್ಪ ಲಾಸ್ಟಿಗೆ ಏನು ಉಳಿದಿರ್ತದೆ ಅದಕ್ಕೊಂಚೂರ ನೀರನ್ನು ಹಚ್ಚಿ ಈ ರೀತಿ ನೋಡಿರಿ ಅದನ್ನು ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ನೋಡಿರಿ, ಈ ರೀತಿ ಪೆನ್ಸಿಲನ್ನು ತೆಗೆದುಬಿಡೋದ್ರಿ. ನೋಡಿ, ಎಷ್ಟು ಚೆನ್ನಾಗಿ ಅಂಟಿ ಇದು ರೆಡಿ ಆಗಿದ್ರಿ. ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಅದಕ್ಕೆ ಏನು ಹೇಳ್ತಾ ಇದ್ದೀನಿ, ಉಳ್ಳಿ ಸಣ್ಣ ತಗೋರಿ, ಆದಷ್ಟು ತೆಳುವಾಗಿನ ಲಟ್ಸ್ಕೊರಿ. ಇಲ್ಲಂದ್ರೆ ಈ ರೀತಿ ನೀವು ಫಸ್ಟ್ ರೌಂಡಾಗಿ ಲಟ್ಸ್ಕೊರಿ, ಆಮೇಲೆ ಏನು ಮಾಡಿರಿ ಅದನ್ನು ಉದ್ದಾಗಿ ಲಟ್ಸ್ಕೊಂಡು ಹೋಗ್ರಿ. ಅಂದ್ರೆ ಇನ್ನೂ ಬೇಗಲಿ ಈಸಿ, ನಿಮಗೆ ಯಾವ ರೀತಿ ಈಸಿ ಆಗ್ತದೆ ನೀವು ಆ ರೀತಿ ಲಟ್ಸ್ಕೊರಿ. ನೋಡಿ, ಅದು ಏನಾಗಿರ್ತದೆ, ಪೆನ್ಸಿಲ್ ಹಾಕಿ ಸುತ್ತೋದಿರ್ತದಲ್ಲ, ಅದಕ್ಕೆ ಎಲೆ ಏನಿರ್ಬೇಕು ರೀ, ಅದು ಆದಷ್ಟು ತೆಳು ಇರ್ಬೇಕು. ದಪ್ಪ ಇದ್ರೆ ತಿನ್ನೋಕೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ ರೀ. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ. ನೋಡಿ, ಆಲ್ರೆಡಿ ಮತ್ತು ಉಪ್ಪು ಹಾಕಿನೇ ಹಿಟ್ಟನ್ನು ಕಲಸ್ಬಿಟ್ಟು ತೊಗೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ನೀರನ್ನು ಹಚ್ಚಿ ಅದನ್ನು ಪ್ಯಾಕ್ ಮಾಡ್ಕೊರಿ.
ನೋಡಿ ಎಷ್ಟು ಚೆನ್ನಾಗಿ ಬಂದವು. ಎರಡನ್ನು ಮಾಡಿ ತೋರಿಸಿದ್ದೀನಿ, ಒಮ್ಮೆಲೆ ಇನ್ನೊಂದು ಸ್ವಲ್ಪನೂ ನಾನು ರೆಡಿ ಮಾಡ್ಕೋತೀನಿ ರೀ. ನೋಡಿ, ಒಮ್ಮೆಲೆ ಇವಿಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಕುದಿಯೋ ನೀರಿನಲ್ಲಿ ಹಾಕಿಬಿಟ್ಟು ಕುದಿಸಿನೂ ತೊಗೋಬೋದು ಅಥವಾ ಸ್ಟೀಮ್ ಮಾಡಿಬಿಟ್ಟು ತೊಗೋಬೋದು. ನಾನು ಸ್ಟೀಮ್ ಮಾಡಿನೇ ತೊಗೋತೀನಿ ರೀ. ಸ್ಟೀಮ್ ಮಾಡಿದ್ರೆ ಟೇಸ್ಟನ್ನು ಚೆನ್ನಾಗಿ ಬರ್ತದೆ. ನೋಡಿ, ಸ್ಟೀಮ್ ಮಾಡೋಕ್ಕೆ ಆಲ್ರೆಡಿ ನೀರನ್ನು ಕೈಲಕ್ಕೆ ಇಟ್ಟೀನಿ, ಚಾಣಿಯನ್ನು ತೊಗೊಂಡಿದ್ದೀನಿ. ಇದಕ್ಕೊಂಚೂರ ಎಣ್ಣೆಯನ್ನು ಹಚ್ಕೊಂಡಿದ್ದೀನಿ ರೀ ನಾನು. ನೋಡಿ, ಈಗ ಇದನ್ನು ಸ್ಟೀಮ್ ಮಾಡೋಣ ರೀ. ಟೇಸ್ಟಿನೂ ಅದ, ಹೆಲ್ದಿನೂ ಅದ, ಡಿಫ್ರೆಂಟ್ ಆಗಿರೋ ರೆಸಿಪಿ ರೀ ಇದು. ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವ್ರು ಕೂಡ ಇಷ್ಟ ಆಗ್ತದೆ. ಈಗ ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು 5ರಿಂದ 6 ನಿಮಿಷ ಆಗಷ್ಟು ಸ್ಟೀಮ್ ಮಾಡಿ ತೊಗೋತೀನಿ ರೀ. ನೋಡಿ, ಸ್ಟೀಮ್ ಆದಮೇಲೆ ಏನಾಗಿರ್ತದೆ, ಕಲರ್ನು ಚೇಂಜ್ ಆಗ್ಯದ ನೋಡಿರಿ, ಎಲ್ಲನೂ ನೀಟಾಗಿ ಸ್ಟೀಮ್ ಆಗಿರ್ತದೆ. ನೋಡಿ, ಗ್ಯಾಸನ್ನು ಆಫ್ ಮಾಡ್ತೀನಿ. ಈಗ ಇದನ್ನು ತೆಗೆದ್ಬಿಟ್ಟು ಆರಿದ್ಮೇಲೆ ನಾನು ನೋಡಿರಿ, ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಇದನ್ನು. ನೋಡಿರಿ, ಈಗ ಆರ್ಯಾವ ನೋಡಿರಿ, ಎಷ್ಟು ಚೆನ್ನಾಗಿ ನೋಡಿರಿ, ಒಳಗಡೆನೂ ಎಲ್ಲ ಸ್ಟೀಮ್ ಆಗಿ ಚೆನ್ನಾಗಿ ಏನಾಗ್ಯಾವ್ರಿ, ಸ್ಟೀಮ್ ಆಗಿ ರೆಡಿ ಆಗ್ಯಾವ್ರಿ. ಈಗ ಇದನ್ನು ಕಟ್ ಮಾಡ್ಕೋತೀನಿ ನೋಡಿರಿ, ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೋತೀನಿ. ನೋಡಿ, ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಲೇಯರ್ ಲೇಯರ್ ಆಗಿ ಎಷ್ಟು ಚೆನ್ನಾಗಿ ಬಂದಿರ್ತಾವೆ ಅಂತೇಳಿ. ನೋಡಿ, ತುಂಬಾ ಹಿಟ್ಟು ಗಟ್ಟಿಯಾಗಿ ಕಲ್ಸ್ಕೊಬೇಡ್ರಿ, ಅವಾಗ ಏನಾಗ್ತದೆ, ಇದು ಸ್ವಲ್ಪ ಹಾರ್ಡ್ ಅನ್ನಿಸ್ತದೆ, ಅಂದರೆ ಏನೋ ಗಟ್ಟಿ ಬರ್ತಾವೆ. ಇಲ್ಲ ಮೆತ್ತಗೆ ಹಿಟ್ಟು ಕಲಿಸ್ಕೊಂಡ್ರು ಇವನು ಏನಾಗಿರ್ತಾವೆ, ಸಾಫ್ಟಾಗಿಯೇ ಬರ್ತಾವೆ. ನೋಡಿ, ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಆಗಿ ಬಂದಾವೆ. ಉಳಿದಿದ್ದನ್ನು ಇದೇ ರೀತಿ ಕಟ್ ಮಾಡಿ ರೆಡಿ ಮಾಡಿ ತೊಗೋತೀನಿ ರೀ ನಾನು. ನೋಡಿ, ಒಮ್ಮೆಲೆ ಕಟ್ ಮಾಡಿ ರೆಡಿ ಮಾಡಿ ತೊಗೊಂಡಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ. ಈಗ ಇದಕ್ಕೆ ಒಗ್ಗರಣೆಯನ್ನು ಹಾಕೊಂಡ್ರಿ. ಇದು ನಾನು ಕತಕ ಸೈಡಿಗೆ ಇಡ್ತೀನಿ. ಈಗ ಒಗ್ಗರಣೆಗೆ ನಾನು 1 ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ಒಂದು ಅರ್ಧ ಸ್ಪೂನಾಗಷ್ಟು ಎಣ್ಣೆ ಅಥವಾ ಒಂದು ಸ್ವಲ್ಪ ಬೆಣ್ಣೆಯನ್ನಾದ್ರೂ ಹಾಕ್ಬೋದು, ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಒಂದು ಅರ್ಧ ಸ್ಪೂನಾಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ಫ್ರೈ ಆದಮೇಲೆ ನೋಡಿ, ಒಂದು ಸಣ್ಣ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ. ಒಂದು ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ನಿಮ್ಗೆ ಯಾವ ವೆಜಿಟೇಬಲ್ಸ್ ಇಷ್ಟ ನೀವು ಅದನ್ನು ಹಾಕ್ಬೋದು. ಪನ್ನೀರನ್ನು ಹಾಕ್ಬೋದು, ಸ್ವೀಟ್ ಕಾರ್ನ್ ಹಾಕ್ಬೋದು, ಅಥವಾ ಪೀಸನ್ನಾದ್ರೂ ಹಾಕ್ಬೋದು. ಇದನ್ನು ಸ್ವಲ್ಪನೇ ಬೇಯಿಸ್ಕೊತೀನಿ ರೀ, ಅಂದರೆ ಇದರ ವೆಜಿಟೇಬಲ್ಸ್ ಕ್ರಿಸ್ಪಿನೆಸ್ಸನ್ನು ಹೋಗಬಾರ್ದು. ಅದೇ ರೀತಿಯೇ ನೋಡಿ, ಹೈ ಫ್ಲೇಮ್ದಲ್ಲಿಟ್ಟನೆ 1 ನಿಮಿಷ ಆಗಷ್ಟು ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು. ಈಗ ಇದು ಬೇಯ್ದ ಮೇಲೆ ಇದಕ್ಕೆ ನಾನಿಲ್ಲಿ ಮ್ಯಾಗಿ ಮ್ಯಾಜಿಕ್ ಮಸಾಲಾನ ಹಾಕ್ತಾಯಿದ್ದೀನಿ ರೀ. ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ನೋಡಿ, ಈಗ ಅದನ್ನು ಸ್ವಲ್ಪನೇ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ಒಂದು ಅರ್ಧ ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಪಾಸ್ತಾ ಸಾಸನ್ನು ಹಾಕ್ತಾಯಿದ್ದೀನಿ ರೀ. ಒಂದು 2 ಸ್ಪೂನ್, 2ರಿಂದ 3 ಸ್ಪೂನ್ ಆಗಷ್ಟು ಪಾಸ್ತಾ ಸಾಸನ್ನು ಹಾಕಿದ್ದೀನಿ ರೀ, ದೊಡ್ಡ ಸ್ಪೂನ್ದಿಂದನೇ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಲೋ ಫ್ಲೇಮ್ದಲ್ಲಿಟ್ಟನೆ ಮಿಕ್ಸ್ ಮಾಡತ್ತೀನಿ ರೀ. ಈಗ ನೋಡಿರಿ, ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಬಿಟ್ಟಿದ್ದೀನಿ ನಾನು. ಒಂದು 4-5 ಸ್ಪೂನ್ ಆಗಷ್ಟು ನೀರನ್ನು ಹಾಕ್ರಿ. ಅದೇನಾಗಬೇಕು, ಚೆನ್ನಾಗಿ ಒಂದು ಸ್ವಲ್ಪ ಕುದಿ ಬರ್ಬೇಕು ರೀ ಇಲ್ಲಿ. ನೋಡಿ, ಈಗ ಚೆನ್ನಾಗಿ ಕುದಿ ಬಂದದ ರೀ. ಇಲ್ಲಿ ನಾನು ಒಂದು 2 ಸ್ಪೂನ್ ಆಗಷ್ಟು ಟೊಮ್ಯಾಟೊ ಸಾಸನ್ನು ಹಾಕಿದ್ದೀನಿ ರೀ. ಬಟ್ ಅದು ಕ್ಲಿಪ್ ಮಿಸ್ ಆಗ್ಯದ. ನಿಮಗೆ ಟೊಮ್ಯಾಟೊ ಸಾಸನ್ನು ಹಾಕ್ರಿ. ಉಪ್ಪು ಹಾಕಿನೇ ಹಿಟ್ಟು ಕಲಸಿರೋದ್ರಿಂದ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ ರೀ ನಾನು. ಈಗ ನೋಡಿ, ಆ ಕಟ್ ಮಾಡಿ ಏನು ಇಟ್ಕೊಂಡಿದ್ದೀವಲ್ಲ ಅದನ್ನ ಹಾಕೊಂಡ್ರಿ ಅದಕ್ಕೆ.
ನೀವು ಬೇಕಂದ್ರೆ ಇಲ್ಲಿ ಸೆಜ್ವಾನ್ ಚಟ್ನಿನೂ ಹಾಕೋಬೋದು ರೀ, ಅದನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ನೋಡಿ. ಅದಕ್ಕೆ ಸೆಜ್ವಾನ್ ಚಟ್ನಿ ತಿಂದ್ರೂ ಖಾರ ಜಾಸ್ತಿ ಆಗ್ತೈತಿ, ಅದಕ್ಕೆ ನೀವು ನೋಡಿ ಹಾಕೋರಿ. ಇಲ್ಲ ಸೆಜ್ವಾನ್ ಇಷ್ಟ ಅಂದ್ರೆ ಅದನ್ನೂ ಹಾಕೋರಿ. ಒಂದು ಸ್ವಲ್ಪ ಆರ್ಗ್ಯಾನನ್ನು ಹಾಕ್ತಾಯಿದ್ದೀನಿ. ಇಲ್ಲ ನಿಮಗೆ ಚೀಸ್ ಇಷ್ಟ ಅಂದ್ರೆ ನೀವು ಇಲ್ಲಿ ಚೀಸನ್ನಾದ್ರೂ ಹಾಕ್ಬೋದು. ಅದು ಏನಾಗ್ತದೆ, ಬಿಸಿ ಬಿಸಿ ಒಳಗನೆ ಮೆಲ್ಟ್ ಆಗ್ತೈತಿ ನೋಡಿ. ಅದೆಲ್ಲನೂ ಏನಾಗಲಿ ರೀ, ಗ್ರೇವಿ ಒಂದು ಸ್ವಲ್ಪ ಒಳಗಡೆನೂ ಹಿರ್ಕೊಂಡು ಟೇಸ್ಟ್ ಚೆನ್ನಾಗಿ ಬರ್ತದೆ. ಮುಚ್ಚಿನೂ ಒಂದು 2 ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ ನೋಡಿ. ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಉಳಿದಿರುವ ಚಪಾತಿ ಹಿಟ್ಟಿನಿಂದ ಮಾಡಿರುವಂಥ ಪಾಸ್ತಾ ಅಂತಲೂ ಕರಿಬೋದು, ಗೋಧಿ ಹಿಟ್ಟಿನ ಪಾಸ್ತಾ ಅಂತಲೂ ಕರಿಬೋದು. ತುಂಬಾ ಟೇಸ್ಟ್ ಚೆನ್ನಾಗಿರ್ತದೆ ಮಕ್ಕಳಿಗೆ ಅಷ್ಟೇ. ಈಗ ಇದನ್ನು ಸರ್ವ್ ಮಾಡೋಣ ಬರ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವೆ. ಇದು ಗೋಧಿ ಹಿಟ್ಟಿನಿಂದ ಮಾಡ್ಯದಂತ ಹೇಳಿ ಗೊತ್ತೂ ಆಗೋದಿಲ್ಲ ರೀ. ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ ಮತ್ತು ಹೆಲ್ತಿಯಾಗಿರುವಂಥ. ಹೊರಗಡೆಯಿಂದ ನಾವು ಪಾಸ್ತಾ ತಂದಿರ್ತೀವಿ, ಅವ್ರು ರವೆಯಿಂದ ಮಾಡಿರ್ತಾರೆ ಅಂತ ಹೇಳಿರ್ತಾರೆ, ಆದ್ರೆ ಅದರಲ್ಲಿನೂ ಮೈದಾ ಇದ್ದೇ ಇರ್ತದೆ. ಅದನ್ನು ಮೈದಾ ತಿನ್ನೋದಕ್ಕಿಂತ ಈ ರೀತಿ ಮನೆಯಲ್ಲೇ ಹೆಲ್ದಿಯಾಗಿನೂ ಮಕ್ಕಳು ತಿನ್ಬೋದು, ನಾವು ತಿನ್ಬೋದು. ಅಥವಾ ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕ್ಕೊಡ್ಬೋದು ನೋಡಿ. ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಹಸಿವಾಗಿರ್ತದೆ, ಈ ರೀತಿ ಮಾಡಿಕೊಟ್ರೆ ತುಂಬಾ ಖುಷಿ ಪಡ್ತಾರೆ. ನೀವು ದೊಡ್ಡವ್ರಿಗಾದ್ರೂ ತುಂಬಾ ಇಷ್ಟ ಆಗ್ತದೆ. ಈ ಗೋಧಿ ಹಿಟ್ಟಿನಿಂದ ಮಾಡಿರುವಂಥ ಪಾಸ್ತಾ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಅಥವಾ ನೀವು ಏನಾದರೂ ನನಗೆ ಸಲಹೆಗಳನ್ನು ಕೊಡೋರಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.